ದೇಹದಲ್ಲಿ ಕಣ್ಣು ಬಹುಮುಖ್ಯವಾದ ಅಂಗವಾಗಿದ್ದು, ಕಣ್ಣಿನ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ವೃತ್ತ ನಿರೀಕ್ಷಕ ಬಿಜಿ ಕುಮಾರ್ ತಿಳಿಸಿದರು. ಶ್ರೀರಂಗಪಟ್ಟಣ ತಾಲೂಕು ಟಿಎಂ ಹೊಸೂರು ಗೇಟ್ ಬಳಿಯ ಶ್ರೀ ಮಹಾಕಾಳಿ ದೇವಾಲಯದಲ್ಲಿ ಮೈಸೂರಿನ ಭಗವಾನ್ ಮಹಾಶವೀರ್ ದರ್ಶನ ಕಣ್ಣಿನ ಆಸ್ಪತ್ರೆ ವತಿಯಿಂದ ಏರ್ಪಡಿಸಲಾಗಿದ್ದ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಮಠ ಮಂದಿರಗಳು ಹಾಗೂ ಸಂಘ ಸಂಸ್ಥೆಗಳು ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಆಯೋಜಿಸುವ ಮೂಲಕ ಗ್ರಾಮೀಣ ಭಾಗದ ಜನರ ಕಷ್ಟಕ್ಕೆ ನೆರವಾಗಬೇಕೆಂದರು. ಈ ವೇಳೆ ದೇವಾಲಯದ ಶ್ರೀ ಗುರುದೇವ್ ಸೇರಿದಂತೆ ಭಕ್ತರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಒಂದ್ ಸೈಡ್ ಬಿಡಕ ಗುರುಗಳೇ.
ಖುಷಿಯಾದಂಥ ವಿಚಾರ ನನಗೆ ಗೊತ್ತಿಲ್ಲ, ನಿಮ್ಗೆ ಹಾಕೊಂಡಿದ್ದೀವಿ ಅಂತ ಹೇಳಿದ್ರು ಇಮಿಡಿಯೇಟ್ಲಿ. ನಾನು ಆ್ಯಕ್ಚುಲಿ ಮರ್ಡರ್ ಕೇಸ್ ಒಂದು ಎವಿಡೆನ್ಸ್ಗೆ ಹೋಗಬೇಕಾಗಿತ್ತು, ಆದರೂ ಕೂಡ ಬಂದಿದ್ದೀನಿ. ಬಟ್ ಇದು ಒಳ್ಳೆ ಕಾರ್ಯಕ್ರಮ. ಸುತ್ತಮುತ್ತಲ ಹಳ್ಳಿಯವ್ರನ್ನೆಲ್ಲ ಕರೆಸಿ ಪಾಪ ಎಷ್ಟೋ ಜನಕ್ಕೆ ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಳ್ಳಿಕ್ಕೆ ಆಗದಿರ್ತಕ್ಕಂಥ ಇರುತ್ತೆ, ಕೆಲಸದ ಒತ್ತಡ ಆಗದೆ ಇರ್ಬೋದು. ಆದರೆ ಊರಿನ ನೀವು ದೇವಸ್ಥಾನ ಪಕ್ಕದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಎಲ್ಲ ಹಳ್ಳಿಯವ್ರನ್ನ ಕರೆಸಿ ಈ ಒಂದು ಉಚಿತ ನೇತ್ರ ಕಣ್ಣಿನ ತಪಾಸಣಾ ಶಿಬಿರವನ್ನು ಇಟ್ಕೊಂಡು ಅವರಿಗೆ ಎಲ್ಲರಿಗೂ ತಪಾಸಣೆ ಮಾಡಿಸ್ತಾ ಇರ್ತಕ್ಕಂಥದ್ದು ಒಳ್ಳೆ ಕೆಲಸ ಅಂತ ಹೇಳ್ತಾ, ಇದೇ ಥರ ಮಾಡಿಸಿ ಅತಿ ಹೆಚ್ಚು ಬಡತನದಲ್ಲಿರೋರಿಗೆ ಪಾಪ ಉಚಿತ ಆಪರೇಷನ್ ಕೂಡ ಮಾಡಿಸ್ಲಿಕ್ಕೆ ಸಹಕಾರ ಮಾಡಿ, ಮತ್ತು ಅವ್ರಿಗೆ ಅದೆಲ್ಲ ಫ್ರೀ ಇದೆಯಂತೆ, ಅದರ ಸದುಪಯೋಗ ಪಡ್ಕೊಳ್ಳಿ. ಮತ್ತು ಕನ್ನಡಕ ಬೇಕಾದವ್ರಿಗೆ ಕಡಿಮೆ ಇದರಲ್ಲಿ ತಾವೇ ಅದನ್ನು ಮಾಡಬೇಕು ಅಂತ ಕೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬೋರಪ್ಪನವರು ಮತ್ತು ನಿಜಲಿಂಗು, ನಮ್ಮ ಕೆಮ್ಮುಗುಲಿ ಪತ್ರಿಕೆ ವರಗಾರರಾದಂಥ ಮ ಪ್ರಕಾಶ್ರವರು, ನಮ್ಮ ಭರತ್ರವರು, ಮತ್ತು ರಾಘು ಅವರು, ಅಲ್ಲಾಪಟ್ಟಣ ಸತೀಶ್ರವರು ಎಲ್ಲರೂ ಕೂಡ ಬಂದಿದ್ದಾರೆ. ಕೃಷ್ಣಕುಮಾರ್, ಇನ್ನು ಮುಂತಾದ ಅಕ್ಕಪಕ್ಕದ ಗ್ರಾಮಸ್ಥರು, ಮುಖಂಡರುಗಳೆಲ್ಲ ಬಂದಿದ್ದಾರೆ. ಎಲ್ಲರೂ ಕೂಡ ನನ್ನ ವತಿಯಿಂದ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಒಂದು.
ವಹಿಸಿರ್ತಕ್ಕಂತಹ ಶ್ರೀಯುತ ಗುರುದೇವರವರು, ಸಂಸ್ಥಾಪಕರು, ಮಹಾಕಾಳಿ ದೇವಸ್ಥಾನ, ಇವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮುಖಾಂತರ ಕಾರ್ಯಕ್ರಮಗಳಲ್ಲಿ ಮನವಿ.
ಒಂದ್ ಸೈಡ್ ಬಿಡಕ ಗುರುಗಳೇ.
ಕಲ್ಕೊಡು.